ನಮಸ್ಕಾರಗಳು. ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಎಲ್ಲ ಅಕ್ಷರಗಳ ಸರಳ ಪದಗಳನ್ನು ಅಭ್ಯಾಸ ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಗುಣಿತಾಕ್ಷರಗಳು: ಉ ಕೊಂಬು, ರು, ಗು, ಸು, ದು, ಜು, ಉ, ಮು, ಬು, ನು, ಪು, you, do, to, ಚು, ಲು, ಶು, ಕು, ತು, ಳು, ಹು, ಶು, ನು, ಛು. ಈ ಒಂದು ಅಕ್ಷರಗಳ ಸರಳ ಪದಗಳನ್ನು ಅಭ್ಯಾಸ ಮಾಡೋಣ. ಸರಳ ಪದಗಳು. ಓಕೆ, ರು ನಾನು ಹಿಂದೆನೇ ಹೇಳಬೇಕು. ರುಚಿ, ರುಜು, ರುಜನ, ರುದನ, ರುಮಾಲು, ರುಸುಮು, ರುಚಿಕರ, ರುಜುವಾತು. ಗು ಅಕ್ಷರದ ಪದಗಳು: ಗುಡಿ, ಗುಣ, ಗುರು, ಗುರಿ, ಗುಜರಿ, ಗುಟುರು, ಗುಡಿಸು, ಗುಡಾರ, ಗುಡುಗು, ಗುಣಕ, ಗುನುಗು, ಗುಮಾನಿ, ಗುರುತು, ಗುಲಾಬಿ, ಗುಲಾಮ, ಗುಟುಕು, ಗುಜರಾತ, ಗುಜರಾತಿ, ಗುಜುಗುಜು, ಗುಡಿಸಲು, ಗುಣಾಕಾರ, ಗುರಿಕಾರ, ಗುರುಕುಲ, ಗುಣಸಾಗರ. ಇನ್ನು ಸು ಅಕ್ಷರದ ಸರಳ ಪದಗಳು: ಸುಡು, ಸುತ, ಸುಮ, ಸುರ, ಸುರಿ, ಸುಲಿ, ಸುಳಿ, ಸುಗಮ, ಸುಗುಣ, ಸುಜನ, ಸುಜಾತ, ಸುಧಾಮ, ಸುನಕ, ಸುನಾಮಿ, ಸುನೀತ, ಸುನೀತಿ, ಸುನೀಲ, ಸುಮತಿ, ಸುಮನ, ಸುಮಾರು, ಸುರಳಿ, ಸುರೂಪ, ಸುಶೀಲ, ಕನಸು, ಸುಕುಮಾರ, ಸುಚರಿತ, ಸುಡಗಾಡು, ಸುನಗಾರ, ಸುರುಪುರು, ಸುಲಲಿತ, ಸುವಿಚಾರ, ಸುಹಾಸಿನಿ, ಸುಳಿಗಾಳಿ. ಇನ್ನು ಮುಂದಿನ ಪದಗಳನ್ನು ನೋಡೋಣ. ದು ಅಕ್ಷರದ ಪದಗಳು: ದುಡಿ, ದುಡಿತ, ದುಗುಡು, ದುರಾಚಾರ, ದುಡುಕುತನ. ಜು ಅಕ್ಷರದ ಪದಗಳು: ಜುಮುಕಿ, ಜುಕುತಿ, ಜುಗಾರಿ, ಜುಬರು, ಜುಮಲ, ಜುಳುಜುಳು. ಉ ಅಕ್ಷರದ ಪದಗಳು: ಬಾವು, ಬಾವುಟ, ಬಾವುಗ, ಬಾವುಲಿ. ಮು ಅಕ್ಷರದ ಪದಗಳು: ಮುಡಿ, ಮುದ, ಮುರಿ, ಮುಗಿ, ಮುಸಡಿ, ಮುದುಕ, ಮುದುಕಿ, ಮುಕುಟ, ಮುಕುತಿ, ಮುಗುಳು, ಮುಗುಳಿ, ಮುಗಿಲು, ಮುಡುಪು, ಮುರುಕು, ಮುಲಾಮು. ಬು ಅಕ್ಷರದ ಪದಗಳು: ಬುಡ, ಭುವಿ, ಬುಗುಟಿ, ಬುಗುರಿ, ಬುನಾದಿ, ಬುರುಗು, ಬುರುಜು, ಬುಡಬುಡಿಕೆ. ನು ಅಕ್ಷರದ ಪದಗಳು: ನುಡಿ, ನುಲಿ, ನುರಿತ, ನುಣಚು, ನುಸುಳು, ನುಣುಪು, ನುಡಿಕಾರ, ಮೀನು. ಪು ಅಕ್ಷರದ ಪದಗಳು: ಪುಟಿ, ಪುಡಿ, ಪುರ, ಪುರಿ, ಪುರು, ಪುಟಿತ, ಪುಕಾರ, ಪುಟಾಣಿ, ಪುರಾಣ, ಪುರುಷ, ಪುಳುಕ, ಪುರವಣಿ, ಪುರಾಣಿಕ, ಪುರಾತನ, ಪುನರಾಗಮನ. ಯು ಅಕ್ಷರದ ಪದಗಳು: ಯುಗ, ಯುಗಾದಿ, ಯುವಕ, ಯುವತಿ. ಡು ಅಕ್ಷರದ ಪದಗಳು: ಕಡುಬು, ಡುಬುಡುಬು. ಚು ಅಕ್ಷರದ ಪದಗಳು: ಚುರುಕು, ಚುಬಕ, ಚುಟುಕು, ಚುರಮುರಿ. ಲು ಅಕ್ಷರದ ಪದಗಳು: ಲುಲಾಯಿ, ಅಳಿಲು, ನವಿಲು, ಬಾಗಿಲು. ಇನ್ನು ಕು ಅಕ್ಷರದ ಪದಗಳು: ಕುಚ, ಕುಜ, ಕುಡಿ, ಕುಣಿ, ಕುದಿ, ಕುರಿ, ಕುರು, ಕುಲ, ಕುಶ, ಕುಶಿ, ಕುಳ, ಕುಳಿ, ಕುಟಿಲ, ಕುಟೀರ, ಕುಡಿತ, ಕುಣಿತ, ಕುಪಿತ, ಕುಮಾರ, ಕುಮಾರಿ, ಕುಮುದ, ಕುರಿತು, ಕುರುಡ, ಕುರುಬ, ಕುಲಾವಿ, ಕುವರ, ಕುಸುಮ, ಕುಸುರಿ, ಕುಹಕ, ಕುಹಕಿ, ಕುತೂಹಲ, ಕುಮುದಿನಿ, ಕುಲುಗುರು, ಕುಲಪತಿ, ಕುರಿಮರಿ. ತು ಅಕ್ಷರದ ಪದಗಳು: ತುಟಿ, ತುದಿ, ತುರಿ, ತುಲಾ, ತುಸು, ತುಳಿ, ತುಳು, ತುಕಡಿ, ತುಡುಗ, ತುಡಗು, ತುಮುಲ, ತುರಗ, ತುರಾಯಿ, ತುರುಕ, ತುರುಬು, ತುಡಿತ, ತುಳುವ. ಇನ್ನು ಹು ಅಕ್ಷರದ ಪದಗಳು: ಹುಗಿ, ಹುಡಿ, ಹುಲಿ, ಹುಲು, ಹುಸಿ, ಹುಳ, ಹುಳು, ಹುಳಿ, ಹುಡುಕು, ಹುದುಗು, ಹುರುಳು, ಹುರುಪು, ಹುರುಳಿ, ಹುಲುಸು, ಹುಷಾರು, ಹುಳುಕು, ಹುಡುಗಾಟ, ಹುರುಕಲು. ಇನ್ನು ಶು. ಶು ಅಕ್ಷರದ ಪದಗಳು: ಶುಕ, ಶುಚಿ, ಶುನಕ, ಶುಕವಾಣಿ, ಶುಕವಾಹನ.